ನಮಸ್ಕಾರ, ಇವತ್ತು ನಾವಿದ್ದೀವಿ ತುಮಕೂರು ಜಿಲ್ಲೆಯ ಮಧುಗಿರಿ ಏಕಶಿಲಾ ಬೆಟ್ಟ ಚಾರಣ ಮಾಡಕ್ಕೆ ಬಂದಿದ್ವಿ. ಕಾರಣ ಇಷ್ಟೇ, ಸೆಪ್ಟೆಂಬರ್ 27ನೇ ತಾರೀಕು ವಿಶ್ವ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡಬೇಕಾಯಿತು. ಅಂದು ತುಮಕೂರು ದಸರಾ ಕಾರಣಕ್ಕೋಸ್ಕರ ಆಚರಣೆ ಮಾಡೋಕ್ಕಾಗಲಿದ್ದ ಕಾರಣ ಇಂದು ತುಮಕೂರು ಪ್ರವಾಸೋದ್ಯಮ ಇಲಾಖೆಯು ಮಧುಗಿರಿ ಈ ಏಕಶಿಲಾ ಬೆಟ್ಟ ಚಾರಣ ಮಾಡೋ ಮೂಲಕನ ವಿಶ್ವ ಪ್ರವಾಸೋದ್ಯಮ ದಿನ ಆಚರಣೆ ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರಣಕ್ಕೆ ನಾವು ಕೂಡ ಬಂದಿದ್ದೀವಿ. ನಮ್ಮ ವಾರ್ತಾ ಇಲಾಖೆಯ ಸಹಾಯ ನಿರ್ದೇಶಕರು ಮತ್ತು ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರು ಇವರು ಒಡಗೂಡಿ ಮತ್ತು ವಾರ್ತಾ ಪ್ರವಾಸೋದ್ಯಮ ಇಲಾಖೆಯ ಇವ್ರು ಏನು ಸರ್, ಪ್ರವಾಸಿ ಮಿತ್ರ, ಇವರೆಲ್ಲ ಸ್ನೇಹಿತರು ಹಮ್ಮಿಕೊಂಡಿದ್ದೀವಿ. ಬನ್ನಿ, ಇವತ್ತು ಈ ಬೆಟ್ಟವನ್ನು ಚಾರಣ ಮಾಡೋ ಮೂಲಕ ನಾವು ವಿಶ್ವ ವಿಖ್ಯಾತ ಏಕಶಿಲಾ ಬೆಟ್ಟವನ್ನು ಪರ್ವತಾರೋಹಣ ಮಾಡೋಣ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಮೇಡಮ್ ಕೂಡ ಅವ್ರು ಬರಬೇಕಾಯ್ತು, ಕಾರಣಾಂತರಗಳು ಬಂದಿಲ್ಲ. ಅವ್ರು ಬಂದಿದ್ರೆ ಈ ಕಾರ್ಯಕ್ರಮ ಇನ್ನಷ್ಟು ಚೆನ್ನಾಗಾಗ್ತಿತ್ತು. ಈ ಬೆಟ್ಟದ ಇತಿಹಾಸ, ಇಲ್ಲಿ ಯಾರು ಆಳ್ವಿಕೆ ಮಾಡಿದ್ರು ಮತ್ತು ಈ ಬೆಟ್ಟದ ವಿಶೇಷತೆ ಏನು ಅಂತೇಳಿ ಈ ಬೆಟ್ಟವನ್ನು ಚಾರಣ ಮೂಲಕ ನಾವು ಇನ್ನು ತಿಳಿಯೋಣ ಬನ್ನಿ. ನಾವಿವತ್ತು ಬೆಳಬೆಳಗ್ಗೆ ಮಧುಗಿರಿ ಕಡೆ ಹೊರಟಿದ್ವಿ. ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ಹೇಳಿದ್ದೀನಿ, ವಿಶ್ವ ಪ್ರವಾಸೋದ್ಯಮ ದಿನವನ್ನು ತುಮಕೂರು ಪ್ರವಾಸೋದ್ಯಮ ಇಲಾಖೆ ಈ ಮಧುಗಿರಿಯ ಏಕಶಿಲಾ ಬೆಟ್ಟವನ್ನು ಚಾರಣ ಮಾಡೋ ಮೂಲಕ ವಿಶ್ವ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನನಗೂ ಕೂಡ ಆಹ್ವಾನ ಆಯಿತು. ನಾನು ಕೂಡ ಬೆಳಗ್ಗೆ 7:30ಗೆಲ್ಲ ಮಧುಗಿರಿ ತಲುಪಿದ್ವಿ. 8:15ಗೆಲ್ಲ ಬೆಟ್ಟ ಚಾರಣ ಮಾಡೋಕ್ಕೆ ಶುರು ಮಾಡಿದ್ವಿ. ಅಲ್ಲಿನ ಪುರಸಭಾ ಅಧ್ಯಕ್ಷರು ಕೂಡ ನಮ್ಮ ಜೊತೆಯಾಗಿದ್ದರು. ಈಗಾಗಲೇ ಅಲ್ಲಿ ಅವಿವೇಕಿಗಳು ಹಾಕಿ ಹೋಗಿದ್ದಂಥ ಪ್ಲಾಸ್ಟಿಕ್ ಕಸವನ್ನು ಸಂಗ್ರಹಣೆ ಮಾಡಿ ವಾಪಸ್ ತಗೊಂಬಂದ್ವಿ. ಯಾಕೆಂತಂದರೆ ಈ ಪ್ರದೇಶವನ್ನು ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನು ಮಾಡಬೇಕು ಅಂತಕ್ಕಂಥ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಉದ್ದೇಶ ಕೂಡ ಒಂದು. ಅದರಂತೆ ನಾವು ಕೆಲಸ ಮಾಡಿ ಬೆಟ್ಟವನ್ನು ಹತ್ತೋಕ್ಕೆ ಶುರು ಮಾಡಿದ್ವಿ. ಈ ಬೆಟ್ಟವನ್ನು ನಾವು ತುತ್ತ ತುದಿ ತಲುಪೋಕ್ಕೆ ತೆಗೆದುಕೊಂಡ ಸಮಯ 1 ಗಂಟೆ. ಈ ಬೆಟ್ಟವನ್ನು ಹತ್ತಿದೆ ಅಂತಲ್ಲ, ಏನೋ ಬೆಟ್ಟ ಬೆಳ್ಕೊಂಡು ಹೋಗುತ್ತೆ ಅನ್ನೋ ಅಂತಕ್ಕಂಥ ರೀತಿ ನಮಗೆ ಭಾಸವಾಗುತ್ತೆ. ಇನ್ನು ಈ ಬೆಟ್ಟದ ಇತಿಹಾಸ ಹೇಳಬೇಕು ಅಂತಂದರೆ, ಇಲ್ಲಿನ ಬಿಜ್ಜಾವರದ ಮಹಾಸಂಸ್ಥಾನದ ಮಹಾ ನಾಡಪ್ರಭುಗಳಾದ ಚಿಕ್ಕಪ್ಪಗೌಡರು 16ನೇ ಶತಮಾನದ ಆರಂಭದಲ್ಲಿ ಈ ಬೆಟ್ಟವನ್ನು, ಈ ಕೋಟೆಯನ್ನು ಕಟ್ಟಿಸಿದರು. ಈ ಬೆಟ್ಟವನ್ನು ಈ ಮೊದಲು ಗಗನಗಿರಿ ಅಂತಲೂ ಕರಿತಿದ್ರು. ಬಿಜ್ಜಾವರದ ಸಂಸ್ಥಾನದ ಬಿಜ್ಜಾವರದಿಂದನ ಈ ಬೆಟ್ಟವನ್ನು ನೋಡಿದಾಗ ಮದ್ದಾನೆ ರೀತಿ ಮಲ್ಕೊಂಡ್ರ ರೀತಿ ದೊಡ್ಡದಾಗಿ ಕಾಣ್ತಿದ್ರಿಂದ ಇದನ್ನು ಮದ್ಗಿರಿ, ಮದ್ದಗಿರಿ ಅಂತ ಕರಿತಿದ್ರು. ಈಗಲೂ ಕೂಡ ಗ್ರಾಮ ಭಾಷೆಯಲ್ಲಿ ಮದ್ಗಿರಿ ಅಂತಲೇ ಕರೆಯೋದನ್ನು ನಾವು ನೋಡಬಹುದು. ಇಂಥ ಒಂದು ಕೋಟೆಯನ್ನು ಹೈದರಾಲಿ ಮತ್ತು ಟೀಪು ಕಾಲದಲ್ಲಿ ಫತೇಹಾಬಾದ್ ಅಂತ ಕೂಡ ಕರಿತಿದ್ರಂತೆ. ಕೇವಲ 100 ಮನೆಗಳಿದ್ದಂಥ ಮದ್ದಗಿರಿ ಟೀಪು ಹೈದರಾಲಿ ಕಾಲದಲ್ಲಿ ಸಿರಾ ಮತ್ತು ಗೌರಿಬಿದನೂರು, ಹಿಂದೂಪುರ, ಪೆನ್ಕೊಂಡ, ಮಧುಗಿರಿ ಈ ಭಾಗಕ್ಕೆ ಪ್ರಮುಖ ವಾಣಿಜ್ಯ ಕೇಂದ್ರ ಆಗಿತ್ತು ಮಧುಗಿರಿ ಅಂತಕ್ಕಂಥದ್ದನ್ನು ಇತಿಹಾಸ ಹೇಳುತ್ತೆ. ನಂತರ ಈ ಮಧುಗಿರಿಯನ್ನು ಮಧುಗಿರಿ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ, 1927ರಲ್ಲಿ. ಇಲ್ಲಿನ ಮಧುಗಿರಿ ಉಪವಿಭಾಗದ ವಿಭಾಗಾಧಿಕಾರಿಯಾಗಿದ್ದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು.